Welcome to the Mobile Tech in Kannada channel. Here you can find videos about tech related apps and updates on social media platforms. Subscribe to this channel for more information. Share our videos with your family and turn on notifications so you never miss an upload. You can also join our WhatsApp and Telegram groups for more information. Mobile Tech in Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಮತ್ತು ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನೆಲ್ ಅನ್ನು ತಮ್ಮ ಸ್ನೇಹಿತರೊಂದಿಗೆ ಮತ್ತು ಫ್ಯಾಮಿಲಿಯೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.
ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, mobile tech in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಸ್ನೇಹಿತ ಆಂಜನೇಯ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾನು ಒಂದು ಇಂಪಾರ್ಟೆಂಟ್ ಫ್ಯೂಚರ್ನೊಂದಿಗೆ ನಾನು ಬಂದಿದ್ದೇನೆ ಮತ್ತು ಇಂಟ್ರೆಸ್ಟಿಂಗ್ ವೀಡಿಯೋದೊಂದಿಗೆ. ನಿಮಗೆ ಇದು ಇಂಟ್ರೆಸ್ಟಿಂಗ್ ಅನಿಸಿದರೆ ಈ ವಿಡಿಯೋನ ಎಲ್ಲರೂ ನೋಡಿ ಮತ್ತು ವಿಡಿಯೋನ ಎಲ್ಲರೂ ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಸ್ನೇಹಿತರೆ, ಇವತ್ತು ನಾವು ಒಂದು ಗೂಗಲಲ್ಲಿ ಒಂದು ಇಂಟ್ರೆಸ್ಟಿಂಗ್ ಫ್ಯೂಚರ್ ಒಂದು ಬಂದಿದೆ. ಅದಕ್ಕಿಂತ ಮುಂಚೆ ಈ ವಿಡಿಯೋಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಓಕೆ, ಎಲ್ಲರೂ ಲೈಕು ಮಾಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ವಿಡಿಯೋ ನಾನು ತಿಳಿಸ್ಕೊ ತಿಳಿಸ್ಕೊಡೋದ್ರೊಳಗಡೆ ವಿಡಿಯೋನ ಎಲ್ಲರೂ ಲೈಕ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಗೂಗಲಲ್ಲಿ ಇವತ್ತಂತೂ ಅಲ್ಲ, ಭಾಳ ದಿನ ಆಯಿತು, ಒಂದು ಟೆನ್ ಒಂದು ಮಂತ್ ಆಗಿರ್ಬೋದು ಫ್ಯೂಚರ್ ಬಂದು. ಇದು ಯಾರಿಗೆ ಇನ್ನೂ ಗೊತ್ತಿಲ್ಲದೆ ಇರ್ಬೋದು. ನಾವು ಇದನ್ನು ಇವತ್ತು ತಿಳಿಸೋದಕ್ಕೆ ಬರ್ತಾಯಿದ್ದೀವಿ ಸ್ನೇಹಿತರೆ. ಹಾಗಾದರೆ ಬನ್ನಿ, ನಾವು ಮೊದಲು ಗೂಗಲಲ್ಲಿ ಒಂದು ಫ್ಯೂಚರ್ ಆಡ ಆ್ಯಡ್ ಆಗಿದೆ, ಅದು ಯಾವ ಫ್ಯೂಚರ್ ಅಂತ ತಿಳ್ಕೊಳ್ಳೋಣ. ತಿಳ್ಕೊಂಡು ಆ ಫ್ಯೂಚರ್ನಲ್ಲಿ ಏನೇನು ಉಪಯೋಗಗಳಿವೆ ಅಂತ ನಾವು ಮೊದಲು ತಿಳ್ಕೊಂಬರೋಣ ಬನ್ನಿ. ಹಾಗಾದರೆ ಸ್ನೇಹಿತರೆ, ನಾನು ಮೊದಲು
Back button. Window navigation bar. Home button. Home screen page one of two.
setting
One U I home.
ಸೆಟ್ಟಿಂಗ್ಸ್ಗೆ ಹೋಗ್ತಾ ಇದ್ದೀನಿ.
App screen page three of four. Flipper and pager. Page two of four. Page one. Messages. Camera. Gallery. Contacts. Settings. Settings. Advanced features. Labs. Google. Google services. seventeen of twenty-eight.
Okay, ಇಲ್ಲಿ ಗೂಗಲ್ ಸರ್ವಿಸ್ ಅಂತ ಇದೆ, ಇದಕ್ಕೆ ನಾನು ಹೋಗ್ತಾ ಇದ್ದೀನಿ.
Google services. More options. Button. Google services. Heading.
Google services ಅಂತ ಇದೆ.
Anjaneya and Anjan. Signed in as Anjaneya. Selected. Recommended. Tab. one of two. And list. Two items.
Recommended ಇದು ಬೇಡ ನಮಗೆ,
All services. Tab. All services. Selected.
All ಸರ್ವಿಸಸ್ನ select ಮಾಡೋಣ. ನಮ್ಗೆ ಬೇಕಾದಂಥ ಆಪ್ಷನ್ನ ಹುಡ್ಕೋಣ. ಅಲ್ಲಿ
Settings for Google Apps. Out of list. Connected apps. one of five. And list. five items. Google Fit.
Connected Google Fit ಇದರ ಬಗ್ಗೆ ಮುಂಚೆ ಹೇಳಿದ್ದಾರೆ.
two of five.
ಗೂಗಲ್ ಫಿಟ್ ಬಗ್ಗೆ ನಮ್ಮ ಹಿಂದಿನ ಟ್ಯುಟೋರಿಯಲ್ಗಳಲ್ಲಿ ನೋಡಿರ್ಬೋದು ನೀವು. ಬೇಕಾದರೆ ಇನ್ನೂ ನೋಡಿಲ್ಲ ಅಂತಂದರೆ ನೋಡ್ಕೊಳ್ಳಿ.
Google Play Instant. three of five. Play Games. four of five.
Search. Assistant and voice. five of five. Connected devices and sharing. Out of list. Cast options. one of five. And list. five items.
ಇದಿರಲಿ, ಇದೆಲ್ಲ ನಮ್ಮನ್ನು ನಾನು ನಿಮ್ಗೆ ತೋರಿಸೋದು.
Chromebook. two of five. Cross device services. three of five.
ನೋಡಿ ಸ್ನೇಹಿತರೆ, ಇದೇ ನಿಮಗೆ ನಾನು ತೋರಿಸ್ತಿರೋದು ಇವತ್ತು ಕ್ರಾಸ್ ಡಿವೈಸಸ್ ಸರ್ವಿಸ್ ಅಂತ. ಇದರಿಂದ ಏನು ಉಪಯೋಗ ಅಂತ ನೋಡೋಣ.
Chromebook. Cross device services. three of five. Google Play Services. Set up cross device services.
ನೋಡಿ, ಸೆಟಪ್ ಮಾಡಬೇಕಿದು ಸ್ನೇಹಿತರೆ. ಸೆಟಪ್ ಮಾಡೋದಕ್ಕಿಂತ ಮುಂಚೆ ಇದರಿಂದ ಏನು ಉಪಯೋಗಗಳಂತ ತಿಳ್ಕೊಂಬಿಡೋಣ. ಇದರಿಂದ ಏನು ಉಪಯೋಗಪ್ಪ ಅಂತಂದರೆ, ಕ್ರಾಸ್ ಡಿವೈಸಸ್ ಅಂತಂದರೆ ಏನಾದರೂ ನಿಮ್ಮ ಫೋನ್ ಅಥವಾ ಟ್ಯಾಬ್ಲೆಟ್ ಆಗಿರ್ಬೋದು ಮತ್ತು ಕಂಪ್ಯೂಟರು, ಇದರಿಂದ ನೀವೇನಾದರೂ ಸರ್ಚ್ ಮಾಡ್ತಿದ್ರೆ, ಅಂದರೆ ಏನಾದರೂ ನೀವು ಗೂಗಲಲ್ಲಿ ಏನಾದರೂ ಸರ್ಚ್ ಮಾಡ್ತಿರ್ತೀರ ಅಥವಾ ಆ್ಯಪ್ಗಳಲ್ಲಿ ಏನಾದರೂ ನೀವು ಸರ್ಚ್ ಮಾಡ್ತಿರ್ತೀರಲ್ವ, ಅದನ್ನು ನಾವು ಕಂಪ್ಯೂಟರಲ್ಲಿ ಕೂಡ ಅದೇ ಒಂದು ಇದರಲ್ಲಿ ಏನು ಸರ್ಚ್ ಮಾಡಿರ್ತೀವೋ, ಈ ಫೋನಲ್ಲಿ ನಾವು ಏನು ಸರ್ಚ್ ಮಾಡಿರ್ತೀವೋ ಕಂಪ್ಯೂಟರಲ್ಲಿ ಮತ್ತು ಟ್ಯಾಬ್ಲೆಟ್ ಟ್ಯಾಬ್ಲೆಟಲ್ಲಿ ಕೂಡ ಇದನ್ನು ಮುಂದುವರಿಸ್ಬೋದು ಸ್ನೇಹಿತರೆ. ನಾವು ಈಗ ಈ ಫೋನಲ್ಲಿ ಗೂಗಲ್ ಪ್ಲೇಸ್ಟೋರ್ನ ಹುಡುಕ್ತಾ ಹುಡುಕ್ ಹುಡುಕ್ತಾ ಇರ್ತೀವಿ ಗೂಗಲ್ ಪ್ಲೇಸ್ಟೋರಲ್ಲಿ ಒಂದು ಆ್ಯಪ್ನ, ಅದೇ ಆ್ಯಪ್ಗಳನ್ನು ಕಂಪ್ಯೂಟರ್ನಲ್ಲಿ ಮತ್ತು ಟ್ಯಾಬ್ಲೆಟಲ್ಲಿ ನಾವು ಹುಡ್ಕೋಬೋದು. ನಮಗೆ ಈ ಥರ ಏನಾದರೂ ಹುಡ್ಕೋಬೇಕು ಅಂತ ಅನ್ ಅನಿಸಿದರೆ ನಿಮಗೆ, ನೀವು ಒಂದೇ ಫೋನಲ್ಲಿ ಈ ಸಾರಿ ಈಗ ನಿಮ್ಮ ಫೋನ್ ಮತ್ತು ಟ್ಯಾಬ್ಲೆಟ್ನಲ್ಲಿ ಒಂದೇ I D ಇರಬೇಕು, ಕಂಪ್ಯೂಟರಲ್ಲಿ ಕೂಡ ಒಂದೇ I D ಇರಬೇಕು, ನಿಮ್ಮ ಇನ್ನೊಂದು ಫೋನ್ ಆಗಿದ್ದರೆ ಅದರಲ್ಲಿ ಕೂಡ ಒಂದೇ I D ಇರಬೇಕು. ಹಾಗಾದರೆ ಇದು ಕ್ರಾಸ್ ಡಿವೈಸಸ್ ಅನ್ನೋದು ವರ್ಕ್ ಆಗುತ್ತೆ ಸ್ನೇಹಿತರೆ. ಓಕೆ, ನಾನು ಸೆಟಪ್ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ ಇವತ್ತು. ಸೆಟಪ್ ಮಾಡೋಣ ಇವತ್ತು, ಸೆಟಪ್ ಮಾಡಿಲ್ಲ ನಾನು.
Other devices signed into your Google. Set up cross device services. Other devices signed into your Google account can find this device and share things like video calls.
ಹಾಂ ನೋಡಿ, ನೀವು ವೀಡಿಯೋ ಕಾಲ್ಸ್ ಮಾಡ್ತಿದ್ರೆ, ನೀವು ಫೋನಲ್ಲಿ ವೀಡಿಯೋ ಕಾಲ್ಸನ್ನ ಏನಾದರೂ ಮಾಡ್ತಿದ್ರೆ ಅದನ್ನು ಟ್ಯಾಬ್ಲೆಟಲ್ಲಿ ಮತ್ತು ಕಂಪ್ಯೂಟರಲ್ಲಿ ಕೂಡ ಅದನ್ನೇ ಮುಂದುವರಿಸ್ಬೋದು.
You will get new cross device features as soon as they're released. How it works.
ನೋಡಿ, ಈ ಥರ ಎಲ್ಲ ಇನ್ಸ್ಟ್ರಕ್ಷನ್ಸ್ ಇದೆ ಇದು.
Next button.
Next ಕೊಡೋಣ ಇದನ್ನು.
Back button. Set up your device group.
ನೋಡಿ, setup your device group,
Devices with the same Google account can be added to a device group and use cross-device services together. Account avatar image.
account avatar,
Anjaneya and Anjaneya at gmail dot com.
okay,
Add this device.
add this device,
Anjaneya A fifteen.
okay, tick ಆಗಿದೆ.
Tick, tick box. Invite your other devices.
ಇನ್ವೈಟ್ ಮಾಡ್ಬೋದು ನಾವು ಬೇಕಾದರೆ.
Galaxy A zero three.
ಹಾಂ, ಇನ್ನೊಂದು ಡಿವೈಸ್ ಇದೆ ನೋಡಿ ನಂದು. ನಾನು ಎರಡು ಫೋನ್ಗಳಿಗೆ ಸೈನ್ಡ್ ಇನ್ ಆಗಿದ್ದೀನಿ. ನೀವು ಎಷ್ಟು ಫೋನ್ಗಳಿಗೆ ಸೈನ್ಡ್ ಇನ್ ಆಗಿರ್ತೀರೋ ಅಷ್ಟು ಫೋನಲ್ಲಿ ನೀವು ನಿಮ್ಗೆ ಬೇಕಾದಂಥ ಆ್ಯಪ್ಗಳು, ಸರ್ಚ್ ಇಂಜನ್ ಆಗಿರ್ಬೋದು, ನೀವು ಗೂಗಲಲ್ಲಿ ಏನಾದರೂ ಗ್ರೂ ಗೂಗಲ್ ಕ್ರೋಮಲ್ಲಿ ಏನಾದರೂ ಹುಡುಕ್ತಿದ್ರೆ ನೀವು ಆ ಫೋನಲ್ಲಿ ಹುಡು ನೀವು ಈಗ ಬೇರೆ ಒಂದು ಫೋನಲ್ಲಿ, ಎರಡು ಫೋನಲ್ಲಿ ಒಂದೇ ಥರ ಹುಡುಕ್ಬೋದು ಆ್ಯಪ್ಗಳನ್ನ. ಗೂಗಲ್ ಕ್ರೋಮಲ್ಲಾಗಿರ್ಬೋದು ಅಥವಾ ಏನಾದರೂ ಡೌನ್ಲೋಡ್ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು ವೆಬ್ಸೈಟ್ಗಳು, ಒಂದೇ ಫೋನಲ್ಲಿ ಎರಡು ಒಂದೇ ಎರಡು ಫೋನಲ್ಲಿ ಒಂದೇ ಥರ ಹುಡುಕ್ಬೋದು.
Tick, tick box.
ನೋಡಿ, ಎರಡು ಡಿವೈಸ್ಗಳು
Galaxy A zero three. Invite your other devices.
Tick ಆಗಿದೆ ಇದು.
Galaxy A, tick, tick box. You will be asked, skip this group button. You will be asked to confirm on each device that you select.
ಹಾಂ, ಇಲ್ಲಿ ಸೆಲೆಕ್ಟ್ ಅಂತ ಇದೆ.
Skip this group button.
Skip this group ಮತ್ತು Okay ಕೊಡ್ಬೋದು ಅಥವಾ ಸಿಪ್ ಸ್ಕಿಪ್ ಕೊಡ್ಬೋದು.
OK button.
ಓಕೆ ಕೊಟ್ಟಿದ್ದೀನಿ ನಾನು.
Skip this group. OK button. Cross device services.
Okay
Use cross device services. Off. Switch. two of thirteen. And list thirteen. Navigate up button. Up. Use cross device services. On. Switch. two of thirteen. And list thirteen items.
Okay, ಇದು ಆನ್ ಇದೆ ನೋಡಿ.
Other devices signed into your Google account will be able to find and share with you. three of thirteen. What your devices can do. Heading four of thirteen.
What you device can do ಅಂತ ಇದೆ
Call casting. Move video calls to this device. five of thirteen. Device groups. Heading six of thirteen. Anjaneyan at gmail dot com. Anjaneyan A fifteen added to group. seven of thirteen.
ನೋಡಿ.
Mobiletic in Kannada at gmail dot com. Anjan. How will appear. Heading nine of thirteen. Device name. Anjaneyan A fifteen. ten of thirteen. Sharing permissions. Heading eleven of thirteen. Who can find and share with you. Your devices can find and share with you for features like Quick Share. twelve of thirteen. When you turn on cross-device services, apps can show you ways to share across devices, and people who can find and share with you in Quick Share can invite you to experiences and apps. Others may be able to see your device name and some other device info. Other devices with the same Google account can recognize this device until you turn off cross-device services. Turning off cross-device services doesn't affect who can find and share with you using Quick Share. thirteen of thirteen.
ನೋಡಿ, ಇದೇ
Learn more about cross-device services.
Cross ಡಿವೈಸ್ಗೆ ಸಂಬಂಧಪಟ್ಟದ ಆಪ್ಷನ್ಗಳು
Cross-device services. Up. Navigate up. Button. Anjaneyan at gmail dot com. Anjaneyan A fifteen added to group. seven of thirteen. And list thirteen items. How will appear. Edit. Device name. Anjaneyan A fifteen. ten of thirteen.
ನೋಡಿ. Device name ಕೂಡ
Sharing permissions. Heading eleven of who can find and share with you. Your devices can find and share with you for features like Quick Share. twelve of thirteen. Who can share with you.
ಇದರೊಳಗೆ ಹೋದರೆ
Selected.
ನೋಡಿ, who can share with you ಅಂತಿದೆ.
Not selected. Radio button. Contacts only. Not selected. Radio button. Everyone. Tick. Tick box. Only for ten minutes. Disabled. Cancel button. Tick. Tick box. Not selected. Not selected. Selected. Radio. Who can share with you.
Selected. Radio button. No one. Your devices can still share with you if Bluetooth is turned on.
ಹಾಂ, ನೋ ಒನ್ ಅಂತ ಸೆಲೆಕ್ಟ್ ಆಗಿದೆ ಇಲ್ಲಿ.
Not selected. Radio button. Contacts only.
ನೀವು ಕಾಂಟ್ಯಾಕ್ಟ್ಸ್ ಓನ್ಲಿ ಕೂಡ ಸೆಲೆಕ್ಟ್ ಮಾಡ್ಕೋಬೋದು.
Not selected. Radio button. Everyone. Tick. Tick box. Only for ten minutes. Disabled. Cancel button. Done button.
Cancel ಕೊಟ್ಟು ಡನ್ ಕೊಡ್ಬೋದು ಅಷ್ಟೇ, ಏನಿಲ್ಲ.
Cancel button. Tick. Tick. Not selected. Not selected. Selected. Who can share with you? Selected. Not select. Not select. Tick. Tick box. Cancel button. Done button. Cross device services.
ಇದು ಸೆಲೆಕ್ಟ್ ಆಗಿದೆ, ಇದು ಹಂಗೆ ಇರಲಿ.
When you turn on cross device services, apps can show you ways to share across devices, and people who can find and share with you in Quick Share can invite you to experiences and apps. Others may be able to see your device name and some other device info. Other devices with the same Google account can recognize this device until you turn off cross-device services. Turning off cross-device services doesn't affect who can find and share with you using Quick. Learn more about cross. When you turn on who can find when you turn on cross-device services, apps can show you who can find and share with you. Your devices can find and share with you for features like Quick Share twelve of thirteen.
ನೋಡಿ, ನಮ್ಮದು ಇದು ನಿಮಗೆ ತೋರಿಸಿದೆ. ಈಗ ಯಾರು ನಮ್ಮ ಡಿವೈಸನ್ನು ಫೈಂಡ್ ಫೈಂಡ್ ಮಾಡಬೇಕು ಅನ್ನೋದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಬೋದು.
Sharing from who can find and share with you. Your devices can find and share with you for features like Quick Share twelve of thirteen. Who can share with you?
ನೋಡಿ, ಇದು ಅವಾಗ ತೋರಿಸಿದ್ನಲ್ಲ ನಿಮಗೆ.
Not selected. Radio button. Contacts only. Selected. Radio button. No one. Your devices can still share with you if Bluetooth is turned on.
Bluetooth on ಆಗುವಾಗ
Who can share? Selected. Radio button. No one. Your devices can still share with you if Bluetooth is turned on.
Share ಆಗಬಾರ್ದು ಅಂತ ಇಲ್ಲಿ ಸೆಲೆಕ್ಟ್ ಆಗಿದೆ.
Not selected. Radio button. Contacts only.
Okay, ನೀವು ನಿಮ್ಮ ಕಾಂಟ್ಯಾಕ್ಟಲ್ಲಿದ್ದವ್ರು ಮಾತ್ರ ಶೇರ್ ಮಾಡ್ಬೋದು ಅಂತ ಅನ್ ಅಂದ್ಕೊಂಡ್ರೆ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ.
Not selected. Radio button. Everyone.
Every one ಇದೊಂದು ಆಪ್ಷನ್ ಇದೆ, ಇದು ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬೋದು.
Tick. Tick box. Only for ten minutes. Disabled.
ಇದು ಡಿಸೇಬಲ್ ಇದೆ, Done ಕೊಡಿ ನೀವು, ಅಷ್ಟೇ, ಏನಿಲ್ಲ.
Cancel button. Done button. Cross device services. When you turn on cross device services, learn more about cross device. Cross device services. Out. Back button.
ಇಷ್ಟೇ ಸೆಟಪ್ ಮಾಡೋದು ಸ್ನೇಹಿತರೆ.
Google services. Devices four oh five. Quick share five oh five. Devices. Devices. Scan for new saved devices. Available. In progress. Devices. Navigate. Scan for saved devices. Back.
Okay,
Google services. Quick share five oh five. Privacy and security. one oh four. Enlist four items. Personalize using shared data two oh four. Phone number verification three oh four.
ಇಷ್ಟೇ ಸ್ನೇಹಿತರೆ, ರಿಮೋ ಇದು ಕ್ರಾಸ್ ಡಿವೈಸಸ್ ಅನ್ನೋದು ಇಷ್ಟೇ ಆಗಿರುತ್ತದೆ. ಇದು ವಿಡಿಯೋನ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.